Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಹೋಗಿ. ನೀವು ನನಗೆ ಪ್ರೋತ್ಸಾಹ ಕೊಟ್ಟರೆ ನಾನು ನಮ್ಮ ಲೈಫಲ್ಲೇ ನಿಮ್ಮನ್ನು ಯಾವತ್ತೂ ಕೂಡ ಮರೆಯಲ್ಲ. ಪೂರ್ತಿ ವಿಡಿಯೋ ನೋಡಿ, ಎಂಡ್ವರೆಗೂ ನೋಡಿ, ನನಗೆ ಸಹಕಾರ ಮಾಡಿ, ಆಯಿತಾ ಫ್ರೆಂಡ್ಸ್? ಪ್ಲೀಸ್ ಲೈಕ್ ಮಾಡದೆ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? 2024ರಲ್ಲಿ ನಾವೇನೆಲ್ಲ ಮಾಡಿದ್ವಿ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಮಗೆ ಒಂಥರನೇ ಆಗುತ್ತಲ್ವಾ? ಅಂದರೆ ಕೆಲವರಿಗೆ ಏನಾದರೂ ಒಂದು ಅಚೀವ್ ಮಾಡಿದವರಿಗೆ ಅವರಿಗೆ ಖುಷಿ ಇರುತ್ತೆ, ಅಚೀವ್ ಮಾಡ್ದಿರೋರಿಗೆ ಒಂಥರ ಖುಷಿ ಇರುತ್ತೆ, ಇನ್ನೂ ಏನು ಮಾಡ್ದೇ ಸುಮ್ಮನೆ ಟೈಮ್ ಪಾಸ್ ಮಾಡ್ತಿರೋರಿಗೆ ಒಂಥರ ಖುಷಿ ಆಗುತ್ತೆ ಅಲ್ವಾ? ನಾವು 2024ರಲ್ಲಿ ಏನೇ ಮಾಡೋಕ್ಕಾಗ್ದಿರೋದನ್ನು 2025ರಲ್ಲಿ ಮಾಡ್ತೀವ, ಅದನ್ನು ನಾವು ಕ್ವಶನ್ ಮಾರ್ಕ್ ಹಾಕೋಬೇಕು. ಯಾಕಂತಂದರೆ ವರ್ಷದಿಂದ ವರ್ಷ ಕಳೆದು ಹೋಗ್ತಾನೇ ಇದೆ, ನಮಗೆ ವಯಸ್ಸಾಗ್ತಾನೇ ಇದೆ. ಫ್ರೆಂಡ್ಸ್, ದಿನಗಳು ಹೇಗೆ ಉರುಳ್ತಾ ಹೋಗ್ತವೆ, ದಿನ ದಿನಾನೂ ಕೂಡ ಹೊಸದೇ ಇರುತ್ತೆ. ನಾವು ಅದಕ್ಕೆ ಅಂತ ಹೊಸ ದಿನ ಅಂತ ಹೇಳಿ ಆಚರಿಸ್ತೀವಿ ಹೊಸ ವರ್ಷವನ್ನು. ನಮಗೆ ಮೇನ್ ಆಗಿರೋದು ಯುಗಾದಿ ಹಬ್ಬ ಅಲ್ವಾ? ಯುಗಾದಿ ಹಬ್ಬನ ನಾವು ಆಚರಿಸೋದು ಕನ್ನಡಿಗರು. ಪ್ರತಿಯೊಬ್ಬರು ಆಚರಿಸ್ತಾರಂತ ಹೇಳಿ ನಾವು ಕೂಡ ಹೊಸ ವರ್ಷನ ಆಚರಿಸ್ತೀವಿ, ಅದನ್ನು ಬಿಡೋದಿಲ್ಲ. ಆದರೆ ನಮ್ಮ ಲೈಫಲ್ಲಿ ಏನು ಬದಲಾವಣೆಗಳೇ ತರೋದಿಲ್ಲ ಅಲ್ವಾ? ಇನ್ನೂ ಅದೇ ಜಂಜಾಟದ ಬದುಕನ್ನು ನಡೆಸ್ತಾ ಇರ್ತೀವಿ. ವರ್ಷದಿಂದ ವರ್ಷ ಇಂಪ್ರೂವ್ ಆಗಬೇಕೇ ಹೊರತು ಹಿಂದೆ ಹೋಗಬಾರ್ದನ್ನೋ ನನ್ನ ಅನಿಸಿಕೆ. ಯಾಕಂತ ಅಂದರೆ ಮುಂದೆ ದಿನಗಳು ಯಾವ ಥರ ಚೇಂಜಸ್ ಆಗ್ತಿದ್ದೇವಲ್ವಾ, ಆಗ್ತಿರುತ್ತೆ, ಹಾಗೆ ನಾವು ಕೂಡ ಅಪ್ಡೇಟ್ ಆಗ್ತಾ ಹೋಗಬೇಕು.
ಜನ್ರೇಷನ್ ಹೆಂಗೆ ಚೇಂಜ್
ಅಂದರೆ ಮಾತ್ರ ನಾವು ಲೈಫಲ್ಲಿ ಸಕ್ಸಸ್ ಪಡೀಲಿಕ್ಕೆ ಸಾಧ್ಯ. ನಾವು ಏನು ಅಂದ್ಕೊಂಡಿದ್ವಿ 2024ರಲ್ಲಿ ಅದು ಆಗದೇ ಇರೋದನ್ನು 2025ರಲ್ಲಿ ಮಾಡಿ ತೋರಿಸೋಣ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಯಾರೇ ಏನೇ ಅಂದ್ರೂ ಕೂಡ ತನ್ನ ಲೈಫನ್ನು ಎಂಜಾಯ್ ಮಾಡೋರು ಪ್ರತಿಯೊಬ್ಬರು ಕೂಡ ಇವತ್ತು ಮೋಜು ಮಸ್ತಿ ಮಾಡ್ದೇ ಬಿಡಲ್ಲ. ತಾನು ಅಂದ್ಕೊಂಡಿದ್ದನ್ನು ಊಟ ಮಾಡ್ತಾರೆ, ತಾನು ಅಂದ್ಕೊಂಡಿರೋ ಡ್ರಿಂಕ್ಸ್ ಕುಡಿತಾರೆ, ಹಾಗೆ ತಾವು ಕ್ಲಬ್ಗಳಲ್ಲಾಗಿರ್ಬೋದು, ಬಾರ್ಗಳಲ್ಲಾಗಿರ್ಬೋದು ತಮ್ಮ ಮೋಜು ಮಸ್ತಿಗಳನ್ನು ಮಾಡ್ತಾರೆ. ಇನ್ನು ಕೆಲವರು ನೋಡಿ ಈ ಥರ ಪಟಾಕಿಗಳನ್ನು ಹಚ್ಬಿಟ್ಟು ಖುಷಿ ಪಡ್ತಾರೆ. 2025 ಬಂತು ನಮ್ಮ ಲೈಫಲ್ಲಿ ಏನೋ ಒಂದು ಉತ್ಸಾಹ ತರುತ್ತೆ ಅನ್ನೋ ನಂಬಿಕೆ ಮೇಲೆ ಆಚರಣೆಗಳನ್ನು ಮಾಡ್ತಾರೆ. ಊಟ ಅಂತೂ ತುಂಬ ವೆರೈಟೀಸ್ ಊಟಗಳನ್ನು ಮಾಡ್ತಾರೆ ಇವತ್ತು. ಬೇಕಾದರೆ 12 ಗಂಟೆ ಮೇಲೆ ನೋಡಿ ಟಿವಿ ನ್ಯೂಸ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ ಏನೆಲ್ಲ ಮಾಡ್ತಾರೆ ಅಂತ ಹೇಳಿ.
ಫ್ರೆಂಡ್ಸ್, 2024ರಲ್ಲಿ ನನಗೆ ಸಿಕ್ಕಿರುವಂಥ ಬಹುಮಾನ ಇದು. youtoube ಕಡೆಯಿಂದ ನನಗೆ ಅಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇವತ್ತು ತೋರಿಸ್ತಾ ಇರೋ ಇದನ್ನು ನೋಡಿದರೆ ನನಗೆ ಅಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ ಮತ್ತು ವಾಚಿಂಗ್ ಅವರ್ಸ್ ಅಷ್ಟು ಕಂಪ್ಲೀಟ್ ಆಗಿದೆ. ಇದು ಒಂದು ಖುಷಿ ಇದೆ ಫ್ರೆಂಡ್ಸ್. ನಾನು 2024ರಲ್ಲಿ ಮಾಡಿರುವಂಥದ್ದು ಅಷ್ಟೇ ಫ್ರೆಂಡ್ಸ್. ಇದೆಲ್ಲದೂ ಕೂಡ ನಿಮ್ಮಿಂದಾನೇ. ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು. Thank you so much. ಎಲ್ಲರೂ ಕೂಡ ನನಗೆ ಪ್ರೋತ್ಸಾಹ ಮಾಡಿದ್ದಕ್ಕೆ. ನಾನು ಮಾತಾಡಿದ್ರಲ್ಲಿ ತಪ್ಪೇನಾದರೂ ಅನಿಸಿದರೆ ನನಗೆ ಕ್ಷಮಿಸಿ. ಹಾಗೆ ಮುಂದೆ ವಿಡಿಯೋಗಳನ್ನು ನೋಡ್ತಾ ಹೋಗಿ, ಓಕೆನಾ? Bye friends.